ಬಾಗಲಕೋಟೆ ಕಮಿಷನರ್ ಏನ್ರೀ ಏ ನೋಡಪ್ಪ ಇಂಪಾರ್ಟೆಂಟ್ ಇದ್ರಲ್ಲಿ ಏನು ಕಾರ್ಗಿಲ್ ಯುದ್ಧದಲ್ಲಿ ಕೈ ಕಳ್ಕೊಂಡು ಫೈಟರ್ ಎರಡು ಕೈ ಇಲ್ಲ ಕೈ ಇಲ್ಲ ಇವ್ರಿಗೆ ಸೈಟ್ ಕೊಟ್ಟೈತೆ ಸರ್ಕಾರದಿಂದ ಅರವತ್ತು ನಲ್ವತ್ತು ಆ ಮುಂದ್ಗಡೆ ಒಂದು ಐದ್ ಅಡಿನೋ ಏಳು ಅಡಿನೋ ಒಂದು ಮುಂದಕ್ಕೆ ಹಾಕೊಂಡವ್ರೆ ಅದು ಕಾಂಪೌಂಡ್ ಹಾಕ ಅಂತಿರತ್ತೆ ಏನು ಹೊಸಾಗಿರೋದಲ್ಲ ನಿಂತ್ಕೊಂಡು ಕಾಂಪೌಂಡ್ ಹಾಕ್ಸ್ಕೊಡ್ಬೇಕಂತ ಹೊಡ್ಕೊಂಡು ಒಡ್ಕೊಂಡೋಗಾರ ಕಂಡಿಲ್ಲ ಹತ್ತಾರ ಎರಡು ಕೈ ಕಳ್ಕೊಂಡವನೇ ಇಪ್ಪತ್ತೆಂಟು ಆಪರೇಷನ್ ಆಗೈತೆ ಯಾರು ತೊಂದರೆ ಕೊಡಬಾರ್ದು ಕಾಂಪೌಂಡ್ ಹಾಕನು ಐದಡಿ ಒಳಗಡೆ ಏನ್ ಬಂದ್ಬಿಡ್ತದೆ ಸರ್ಕಾರಕ್ಕೆ ಕಾಂಪೌಂಡ್ ಹಾಕೊಂಡು ಕೊಡಿ ಕಾಂಪೌಂಡ್ ಹಾಕೋಕ್ ಅವಕಾಶ ಮಾಡ್ಕೊಡ್ಬೇಕು ಅವ್ರಿಗೆ ಸರ್ಕಾರ ಕೊಟ್ಟಿರೋದು ಫಾರ್ಟಿ ಸಿಕ್ಸ್ ಅವ್ರಿಗೆ ಬರ್ತಾರೆ ಅವ್ರು ಎರಡು ಕೈ ಇಲ್ಲ ಅಂತ ನನಗೆ ಯಾರು ತೊಂದರೆ ಕೊಡೋಕೆ ಹೋಗ್ಬಾರ್ದು ಇವತ್ತಿನ ನಾನು ಅವರು ಯಾವ ಯುದ್ಧ ಸ್ಥಳ ಹೋಗಿ ನಿಮ್ಮ ಆಫೀಸಿಂದ ತೊಂದರೆ ಕೊಡ್ತಾನಂತೆ ಓಕೆ ಯಾವಾಗ ಬಂದೆ ನೀನು ಆಯ್ತು ಅಲ್ಲಿ ಹೇಳ್ಬಿಡಲ್ಲಿ ನಿಮ್ಮ ಆಫೀಸಲ್ಲಿ